अंत नहीं, ये आरंभ है न्याय के।
2014 के पहले का जो दशक था, लॉस्ट फ्रेजाइल फाइव, 12 नंबर थे, 11 नंबर।
ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರನ್ನ ಬೆಂಬಲಿಸಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಛಲವಾದಿಪಾಳ್ಯ ವಾರ್ಡ್ದಾದ ಬಿಜೆಡ್ ಜಮೀರ್ ಅಹ್ಮದ್ ಖಾನ್ ಹಾಗೂ ಕಾಂಗ್ರೆಸ್ ನಾಯಕರು, ಸಮಾಜ ಸೇವಕರು ಆದಂತಹ ಅಜ್ಮತ್ ಖಾನ್ ಅತೂಷ್ ಅವರ ನೇತೃತ್ವದಲ್ಲಿ ಮೊದಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಲಾಯಿತು. ನಂತರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನದ ರೋಡ್ ಶೋ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಾವಿರಾರು ಬೆಂಬಲಿಗರೊಂದಿಗೆ ಹಾಗೂ ಕಾರ್ಯಕರ್ತರೊಂದಿಗೆ ಪಟಾಕಿಯನ್ನ ಸಿಡಿಸಿ, ಈ ವೇಳೆ ಸಾವಿರಾರು ಬೆಂಬಲಿಗರೊಂದಿಗೆ ಈ ಕಾರ್ಯಕರ್ತರೊಂದಿಗೆ ಪಟಾಕಿಯನ್ನ ಸಿಡಿಸಿ, ಡೊಳ್ಳು ಕುಣಿತದೊಂದಿಗೆ ತಮಟೆ ಮೂಲಕ ಕಾಂಗ್ರೆಸ್ ಲೀಡರ್, ಸಮಾಜ ಸೇವಕರಾಗಿರುವಂತಹ ಅಮ್ಜದ್ ಖಾನ್ ಆತೂಷ್ ಅವರು ಮನೆ ಮನೆಗೆ ತೆರಳಿ ಮತಯಾಚನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು, ನಾವು. ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು, ನಾವು, ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸಬೇಕು ಕಾಂಗ್ರೆಸ್ ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸಬೇಕು ಕಾಂಗ್ರೆಸ್ ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ.
ಜಾತಿ ಧರ್ಮ ಇಲ್ಲದ ಪಕ್ಷ ಕಾಂಗ್ರೆಸ್ ಎಂದರೆ ಎಂದು ದಕ್ಷ, ಬಡವರ ಬಂಧು ಗೆಲ್ಲಲಿ ಎಂದು ನುಡಿದಂತೆ ನಡೆಯೋ ತತ್ವ ಇಲ್ಲೇ.
ಬೇಕು, ಬೇಕು, ಬದಲಾವಣೆಯು ಬೇಕು, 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 ಬದಲಾವಣೆಯು ಬೇಕು. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ.
ವ್ಯಾಪಾರಸ್ಥರು ಉಳಿಬೇಕು, ಬಡವರ
ರವಿ, ಇಲ್ಲಿ ನಮ್ಮ ಗಿರಿಪುರ 138ನೇ ವಾರ್ಡು. ಇಲ್ಲಿ ಈ ನಡೆಯಲಿರುವ 26/4/2024 ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಶ್ರೀ ಮನ್ಸೂರ್ ಅಲಿ ಖಾನ್ ಅವರಿಗೆ ಸಪೋರ್ಟ್ ಮಾಡೋಕ್ಕೆ ನಮ್ಮ 138ನೇ ವಾರ್ಡಿನಿಂದ ಶ್ರೀ ಅತುಷ್ ಅವರು ಮತ್ತು ನಾವು ತಂಡದವರು ಅವರೆಲ್ಲ ಸೇರಿ ನಮ್ಮ ಅಣ್ಣನಾದ BZ Zameer Ahmed ಅವರು ನೇತೃತ್ವದಲ್ಲಿ ಇಲ್ಲಿ ಈ ಎಲೆಕ್ಷನ್ಗೆ ನಾವೆಲ್ಲ ಅವ್ರಿಗೆ ಬೆಂಬಲ ಇದ್ದೀವಿ. ಜಮೀರ್ ಅವರು ಇರೋ ತನಕ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಲೋದು ನಿಶ್ಚಯ, ಅದು ಯಾರು ತಡೆಯೋಕ್ಕಾಗಲ್ಲ. 100% ಮನ್ಸೂರ್ ಅಲಿ ಖಾನ್ ಅವರು ವಿನ್ ಆಗ್ತಾ ಇದ್ದಾರೆ. ಕಾರಣ ಏನಂದರೆ ನಮ್ಮ ಜಮೀರ್ ಅಣ್ಣ ಅವರು ಮಾಡಿರೋ ಆ ಉಪಕಾರ, ಜನಕ್ಕೆ ಸಹಾಯ ಇಂಥ ಎಲ್ಲ ಸೇರಿ ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ ಅದ್ದೂರಿಯಾಗಿ ಅತುಷ್ ಅವರು ಇವಾಗ 138ನೇ ವಾರ್ಡಲ್ಲಿ ತುಂಬ ಅದ್ದೂರಿಯಾಗಿ ನಡೀತಾ ಇದೆ. ನೋಡಿ, ಜನಸಾಗರ ಹೇಗಿದೆ, ಜನಸಾಗರ ಹೇಗಿದೆ ನೋಡಿ. ಆದ್ದರಿಂದ ಈ ಬರುವ ಚುನಾವಣೆಯಲ್ಲಿ ಶ್ರೀ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಲೋದು 100% ಖಚಿತ.
ನಮಸ್ತೆ, ನನ್ನ ಹೆಸರು ಶೈಲಜಾ ಗುಪ್ಪ ಅಂತ. ನಾನು ಚಾಮರಾಜಪೇಟೆ ಕ್ಷೇತ್ರದವಳು. ನಮ್ಮ ಮಿನಿಸ್ಟರ್ ಸರು BZ Zameer Ahmed, ನಮ್ಮ MLA ಸಾರು. ನಾವು 130 ವಾರ್ಡ್ ಚಲವಾದಿ ಫಲದಲ್ಲಿ ಸೇರಿದ್ದೀವಿ. ನಾವು ಅತುಷಣ್ಣ ಅವ್ರ ನೇತೃತ್ವದಿಂದ ಸರ್ ಇವರು ಮನ್ಸೂರ್ ಅಲಿ ಖಾನ್ ಅವ್ರನ್ನ ಗೆಲ್ಲಿಸ್ಲೇಬೇಕಂತ ನಾವು ಎಲ್ಲ ಪ್ರಚಾರ ಮಾಡ್ತಾ ಇದ್ವಿ. ಖಂಡಿತ ಗೆಲ್ತಾರೆ, ನಮ್ಮ ಸಪೋರ್ಟ್ ಅವ್ರಿಗೆ. ಖಂಡಿತ ಈ ಟೈಮ್ ಕಾಂಗ್ರೆಸ್ಸು ಮತ್ತೆ ಬಂದೇ ಬರುತ್ತೆ. ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಲೇ ಗೆಲ್ತಾರೆ, ಅವ್ರು ಗೆಲ್ಸೇ ಗೆಲ್ಲಿಸ್ತೀವಿ.
ಸರ್, ನಾವು ನಮಸ್ಕಾರ. ನಾವು ಅಶೋಕ್ ಅಂದ್ಬಿಟ್ಟು ಚಲವಾದಿಪಾಳ್ಯ ವಾರ್ಡಿಂದ 130 ವಾರ್ಡಿಂದ ಮಾತಾಡ್ತಾ ಇರೋದು. ನಾವು ಮನ್ಸೂರ್ ಅಲಿ ಖಾನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಜಮೀರಾನಂದ, ನಮ್ಮ ಅತುಸನದಿಂದ, ಆಮೇಲೆ ನಮ್ಮ ಶೈಲಜಾ ಅಕ್ಕಯಿಂದ ಎಲ್ಲ ಜೊತೆಯಲ್ಲಿ ಇದ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ ಸರ್.